ಬಿಡು, ನಾನ್ ಚಲೋನ ಅದೀನಿ. ನಾನು ಸೋಮು ಇಬ್ರು ಒಂದು ಗವ್ಯಾಗ ಚಲೋನ ಅದೀವಿ ಯವ್ವ.
ರಾಮ, ಚೆನ್ನಾಗಿದೆಯೇನಪ್ಪ? ಅಂತ ಕೆಟ್ಟ ಅಡವ್ಯಾಗ, ಬಿಸಿಲ್ನ್ಯಾಗ, ಚಳಿಯೊಳಗ ಅಲ್ಲಿ ಹೆಂಗ ಆರಾಮದಿ ಮಗನ ನೀನು? ಹೆಂಗ ಆರಾಮದಿ? ತಡಿ ಮಗನ, ಬಾಗ್ಲ ಕಿಟಕಿ ಹಾಕಿ ಬಿಡ್ತೀನಿ ತಡಿ. ಯಾಕಂದ್ರ ನಿಮ್ ತಮ್ಮ ರವಿ ಬಂದಿಗೆ ಬರ್ತಾನ, ಅದಕ್ಕ ಬಾಗ್ಲ ಹಾಕ್ಲಾರ ಮುಕ್ಕೋಬೇಕು ಅಂತ ಮುಕ್ಕೊಂಡಿದ್ದೆಪ್ಪ. ಆದ್ರೆ ನೀ ಬಂದಿದ್ ನೋಡಿ ಅದಕ್ಕ ಬಾಗ್ಲ ಹಾಕಿ ಬಂದೇನೆ ಮಗನ, ಬಾಗ್ಲ ಹಾಕಿ ಬಂದೇನಿ ಯಪ್ಪ. ಅಂದಂಗ ನಿನಗ ಊಟಕ್ಕ ಅನ್ನೆಲ್ಲ ಏನ್ ಮಾಡ್ತೀಯ ಮಗನ?
ಯವ್ವ, ಆ ಚಾದ ಅಂಗಡಿ ಸವಿತಾ ದಿನ ನಮ್ಗೆ ಊಟ ತಂದು ಕೊಡ್ತಾಳೆ ಬೇಯವ್ವ.
ಹೌದಾ ಯಪ್ಪ? ಪಾಪ ನನ್ನ ಸಲುವಾಗಿ ಅದೆಷ್ಟು ತ್ರಾಸ ಪಡಕತ್ತೀಯ ಮಗನ ನೀನು.
ಅಲ್ವೇ ಯವ್ವ, ನೀನೊಂದ್ಸಲ ಇಪ್ಪತ್ತು ವರ್ಷ ತ್ರಾಸ್ ಬಂದಿಯಲ್ಲ, ಅದ್ರ ಮುಂದೆ ಇದ್ಯಾ ಕೆಲಸ ಬೇಯವ್ವ? ಇದೆಷ್ಟರ ಮಹಾ
ಮಗನ, ನನ್ನಿಂದ ನಿಮಗ ಇಷ್ಟೆಲ್ಲ ತೊಂದರೆ ಆಕತ್ತಲ್ಲ ಯಪ್ಪ. ಸಣ್ಣ ಮಗ ನೋಡಿಯ ನಿನ್ನ ಹಿಡಿಬೇಕು ಅಂತ ತಿರುಗಾಡಕತ್ತಾನ, ನೀ ನೋಡಿಯ ಸೇಡು ತೀರಿಸ್ಕೋಬೇಕು ಅಂತ ಅಡಿ ಅಡವಿ ತಿರುಗಾಕತ್ತೀರಿ. ಒಂದ ತಾಯಿಯ ಎದೆ ಹಾಲು ಉಂಡ ಮಕ್ಕಳು ಇಬ್ರು ವೈರಿ ಆಗ್ಬಿಟ್ರಲ್ಲೋ ಮಕ್ಕಳು, ವೈರಿ ಆಗ್ಬಿಟ್ರಲ್ಲೋ.
ಯವ್ವ
ಇದನ್ನ ನಾನು ನೋಡಿ ಹೆಂಗ ಸಹಿಸ್ಕೊಂಡಿರ್ಲಿ ರಾಮ, ಹೆಂಗ್ ಸಹಿಸ್ಕೊಂಡಿರ್ಲಿ?
ಯವ್ವ, ನನ್ನ ತಮ್ಮ ನನ್ನ ಹಿಡಿಯಕ ಬೆನ್ನ ಹತ್ಯಾನ ಅಂತ ನನ್ಗೆ ಗೊತ್ತೈತೆ ಅಲ್ವೇ ಯವ್ವ.
ನಿನ್ ತಮ್ಮ ನಿನಗ್ ಭೇಟಿಯಾಗಿದ್ದ ಯಪ್ಪ? ನೋಡಿದೆ ನೀ ಅವನ್ನ?
ಇಲ್ಲವ್ವ, ಇಲ್ಲ, ನಾವು ನೋಡಿದೆ, ಆದ್ರ ಅವ ನನ್ ನೋಡ್ಲಿಲ್ಲ.
ಹಾ,
ನಾವು ನೋಡಿ ಆನಂದನ ಪಟ್ಟಿ ದುಃಖ ಪಟ್ಟಿನ ಬೇಯವ್ವ.
ಎಲ್ಲಿ ಸಿಕ್ಕಿದ್ನ ಯಪ್ಪ ಅವ?
ಯವ್ವ, ಆಹಾ, ಇಲ್ಲವ್ವ, ನಾ ಸದ್ಗುರು ವಿಜಯ ಮಹಾಂತನಿಂದ ದಕ್ಕಿಸ್ಕೊಂಡಿದ್ದೆ.
ನೀನ್ ನೋಡ್ಲಿಲ್ಲ?
ನನ್ನ ತಮ್ಮ ಬಂದ ದೇವ್ರ ತಕ್ಕ ಏನೇನ ಬೇಡ್ಕೊಂಡ, ಆದ್ರ ಒಳಗ ಬರ್ಲಿಲ್ಲ ಬೇಯವ್ವ, ಒಳಗ ಬರ್ಲಿಲ್ಲ.
ಎಂತ ಹೊತ್ತು ಬಂತ ರಾಮ ನಿನಗ? ನನ್ನಿಂದ ನೀ ಇಷ್ಟು ನೋವು ಅನುಭವಿಸೋಂಗಾತಲ್ಲಪ್ಪ. ಒಂದು ಮಾತು ಹೇಳ್ಬೇಕಂದ್ರ ಎರಡು ಮಕ್ಕಳಿಗೂ ಕೈ ತುತ್ತು ಮಾಡಿ ತಿನ್ನಿಸ್ಬೇಕಾಗಿರೋ ತಾಯಿ ನಾನು. ಇವತ್ತ ನನ್ನಿಂದ ನೀವಿಬ್ರು ವೈರಿಗಳಾಗೋದನ್ನ ನೋಡಿ ನಾನು ಏನ್ ಹೇಳ್ಬೇಕಂತ ಗೊತ್ತಾಗಲ್ದು ರಾಮ.
ಯವ್ವಾ, ನಿನ್ನ ದುಃಖದ ಅರಿವು ನನಗೈತೆ ಯವ್ವ. ಆದ್ರ ನನ್ನ ತಮ್ಮ ತನ್ನ ಕರ್ತವ್ಯ ತಾ ಮಾಡಾತನ, ನನ್ನ ಕರ್ತವ್ಯನ ನಾ ಮಾಡಕತ್ತೀನಿ ಬೇಯವ್ವ.
ನಾನೀಗ ಇಬ್ಬರು ನಡಬರ್ಕ ಕತ್ತರಿಯಾಗಿರೋ ಮಗನ, ಕತ್ತರಿಯಾಗಿ ನಿಂತೀನಿ.
ಅಳಬೇಡ ಬೇಯವ್ವ, ಅಳಬೇಡ, ಅಳಬೇಡ. ಅವ್ರ ದಾರಿನ ಬೇರೆ, ನನ್ನ ದಾರಿನ ಬೇರೆ. ಆದ್ರ ನೀ ಅದ್ರೊಳಗೆ ಯಾವ ದಾರಿ ಆರಿಸ್ಕೊಂತೀಯೋ ಅದ ನಿನ್ನ ಕರ್ತವ್ಯ ಬೇಯವ್ವ.
ಮಗನ, ಒಬ್ಬ ಮಗ ಕರ್ತವ್ಯ ಮಾಡ್ಬೇಕು ಅಂತ ಹೊಡೆದಾಡಕತ್ತಾನ. ನೀ ನೋಡಿ ಸೇಡು ತೀರಿಸ್ಕೋಬೇಕಂತ ಅಡಿಗಡಿವಿ ಅಡ್ಡಾಡಕತ್ತೀರಿ. ನನಗ ನೀವಿಬ್ರು ನನ್ನ ಮಕ್ಕಳು ಬೇಕು ಅಮ್ಮ, ನನ್ನ ಮಕ್ಕಳು ಬೇಕು ನನಗ. ಮಗನ, ಚಂದಾಗ ಹುಲಿ ಹಂಗ ಉಂಡಾಡ್ಕೊಂಡು ಆರಾಮಾಗಿದ್ದಿ. ನನ್ನ ಸಲುವಾಗಿ ಈ ಅಧೋಗತಿಗೆ ಕಾರಣ ಅದಲ್ವ ಮಗನ, ಅಧೋಗತಿಗೆ ಕಾರಣ ಆದೆ.
ಯವ್ವ ಯವ್ವ ಯವ್ವ, ನಮ್ಮ ಅಧೋಗತಿ ಕಾರಣ ನೀ ಅಲ್ಲವೇ ಯವ್ವ? ಆ ನೀಚ ನಂಜ ಸುಖದಿಂದ ನನ್ನ ಸಂಸಾರನ ಒಡೆದು ಬರಿ ಬಟ್ಟಲ್ಲಂಗ್ ಮಾಡಿದೀನಿ ಬೇಯವ್ವ, ಬರಿ ಬಟ್ಟಿಲ್ಲಂಗ್ ಮಾಡಿದ ಯವ್ವ. ನೀ ಇಟ್ಟ ಶಪಥನ ನಾ ಈಡೇರ್ಸೇ ತೀರ್ತೀನಿ ಬೇಯವ್ವ.
ಮಗನ, ನಿನ್ನ ಹಿಡ್ಯಾಕ ನಿಮ್ಮ ತಮ್ಮ ಎಲ್ಲಿ ಬೇಕಲ್ಲೇ ಅಡ್ಡಾಡಕತ್ತಾನ. ಅವ ಯಾವ ಹೊತ್ನ್ಯಾಗ ಬರ್ತಾನ, ಏನ್ ಮಾಡ್ತಾನ ಹೇಳಕ್ ಬರೋದಿಲ್ಲಪ್ಪ. ನೀ ಊಟ ಮಾಡಿ ಏನ್ ಸುಸ್ತಾಗ್ತದ ಮಗನ. ಊಟ ತಗೊಂಬರ್ತೀನಿ, ಊಟ ಮಾಡಿ ಸೊಮ್ಮಗು ಬುತ್ತಿ ಕಟ್ಕೊಂಡು ಹೋಗ್ ಮಗ.
ಮುಕ್ಕೋಟಿ ದೇವರು
ಅಮ್ಮ, ಬಾಗಿಲು ತೆಗಿಯಮ್ಮ.
ತಾಯಿ ಪಾದಲಿರುವರು, ಕೈ ಮುಗಿದು ಬೇಡಯ್ಯ ಸ್ವಾಮಿ, ಕ್ಷಮಯಾದರಿತ್ರಿಯವಳು ಅವ್ವ ನನ್ನವ್ವ. ಅವ್ವ ನನ್ನೀ ಜನುಮ ನಿನ್ನ ಗುಣತಾಳನಮ್ಮ, ನಿನ್ನ ಈ ಲಾಲಿತನ ನನ್ನ ಒಳಗೆ ಸದಾ ದಿನವೂ ನೆನೆದಿದೆಯಮ್ಮ. ಅಮ್ಮ ನನ್ನೀ ಜನ್ಮ ನಿನ್ನ ತಾಳಲಮ್ಮ.
ಯವ್ವ ಯವ್ವ, ಬಾಗಿಲು ತೆಗೆದು ಯವ್ವ.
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 ತಮ್ಮ ಬಂದಂಗ ಯವ್ವ.
ಹೌದಪ್ಪ, ರವಿ ಬಂದಂಗಾರ. ನೀ ಯಾವ ಕಿಟಕಿಯಾಗಿಂದ ಹೋಗ್ಬಿಡು.
ತಡಿಬೇ ಯವ್ವ, ನಾ ಈ ಬಾಗ್ಲ ಮುರಿದ ಹೊಕ್ಕಿನಲ್ಲ.
ಬೇಡಪ್ಪ, ಬಾಗಲ ಮುರಿದು ಹೋದ್ರ ಅವ ನಿನ್ನ ಹಿಡಿದ್ರು ಹಿಡಿಬೋದು. ಅಡಿಗೆ ಮನೆ ಕಿಟಕಿಗೆ ಚಳಿ ಸೊಪ್ಪು ತೆಳ್ಳಗದವು, ಬೇಕಾದ್ರೆ ಅದನ್ನ ಮುರಿದು ಹೋಗ್ಯಪ್ಪ ನೀನು.
ಆತವ್ವ.
ಹುಷಾರಪ್ಪ, ತಾಯಿ ಮರಿಬೇಡ ಮಗ.
ಆತ್.
ಹೊಟ್ಟೆ ತುಂಬಾ ಊಟ ಮಾಡ್ಕೊಂತ ಇರು.
ಆತವ್ವ.
ನಿನ್ನ ಒಂದು ಕೈ ತುತ್ತು ಸಾಕು.
ಯವ್ವ ಯವ್ವ, ಬೇ ಬಾಗಿಲು ತೆಗಿ ಬೇವ.